ಪ್ರತಿಯವರಿಂದ ಒಂದು ಭಕ್ತಿ ಗೀತೆಯನ್ನು ಹಾಡುತ್ತಿದ್ದಾರೆ. ಅವರಿಗೆ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಬೇಕು. ನಮ್ಮ ಪುಟ್ಟಣ್ಣವ್ರ ಕೃಷ್ಣಪ್ಪ ಅವ್ರ ಮಗ ಪ್ರದೇ.
ಮಂಡ್ಯಸ್ವಾಮಿ ಪೂಜೆ ಮತ್ತೆ ಗಣೇಶನ ಪೂಜೆ ಮಾಡಿಸ್ತಾ ಇದೀವಿ ನಾವು.
ಯಾ ಯಾರು ತೀಟೆ ಆಡಿದ್ದು ಈಗ ಪಾಪು? ಅವ್ ನೋಡಿದ್ನೆ.
ಹ್ಞೂ, ಇವು ನೋಡದ್ನೆ.
ಹ್ಮ್ ಇವನ್ ಇವ್ ನೋಡಿದ್ನೆ.
ನೋಡ್ಬಿಟ್ಟು ಸಿಟಿ ಜನ ನೋಡ್ಬಿಟ್ಟು ಇರಪ್ಪ ಇದು ಒಂದು ಹಳ್ಳಿ ವಾತಾವರಣ ಅಂತ ನೋಡ್ಬಿಟ್ಟು ಇನ್ನ ಜಾಸ್ತಿ ಜನ
ನೋಡ್ಬೋದು, ಆ, ಮರಿ ಬಂದೈತೆ ಕೋಳಿ ಫಾರಮಲ್ಲಿ ನೋಡ್ಬೋದು.
ಅಪ್ಪಜಣ ಅಪ್ಪಜಣ.
Hi guys, welcome back to back to my YouTube channel. ಏನಪ್ಪ ಇವತ್ತು ಲಾಗು ಅಂದರೆ, ಮಂಡ್ಯಸ್ವಾಮಿ ಪೂಜೆ ಮತ್ತು ಗಣೇಶನ ಪೂಜೆ ಮಾಡಿಸ್ತಾ ಇದೀವಿ ನಾವು ಮತ್ತು ನಮ್ಮ ದೊಡ್ಡಪ್ಪಂದಿರು ಮತ್ತು ಎಲ್ಲ ಸೇರಿ ಪೂಜೆ ಮಾಡಿಸ್ತಿದ್ವಿ. ಹಂಗೆ ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ. ಆ, ಬನ್ನಿ ಗೈಸ್, ಈಗ ಸಾಮಾನುಗಳೆಲ್ಲ ಕೊಡಬೇಕು, ಪೂಜೆ ಸಾಮಾನೆಲ್ಲ ತಗೋಗೆಲ್ಲ ಕೊಡಬೇಕು.
ಇವರಿಬ್ರು ಪಿಕ್ಚರ್ಗಳು ತೋರ್ಸು ಪಾಪು ಇಲ್ಲಿ.
ನಮ್ಮ ಅಣ್ಣನ ಮಕ್ಕಳು ನೋಡಿ ಹಿಂಗಾಡ್ತಾವೆ.
ಇಲ್ಲಿ ನೋಡ್ ಬನ್ನಿ, ಇಲ್ಲಿ ಇಲ್ಲಿ ಹೆಂಗ್ ಆಡ್ತಾರೆ ನೋಡ್ ಬನ್ನಿ ಗೈಸ್.
ಇಲ್ಲಿ ಇಲ್ಲಿ ಹುಟ್ಟು ತರಲೆ ನನ್ನ ಮಕ್ಕಳು.
ಇಲ್ಲಿ
ಅವನು ಒಳಗೆ ಮಾಡ್ತಾನೆ, ಇವ್ನು ತೀಟೆ ಮಾಡ್ತಾನೆ.
ಯಾ ಯಾರು ತೀಟೆ ಆಡಿದ್ದು ಈಗ ಪಾಪು?
ಹ್ಞೂ ಹ್ಞೂ, ಇವು ನೋಡದ್ನೆ.
ಅವ್ ನೋಡಿದ್ನೆ. ಹ್ಮ್ ಇವನ್ ಇವ್ ನೋಡಿದ್ನೆ. ಹ್ಮ್ ಹ್ಮ್
ಯಾರ್ದಾರ ಏನಾದ್ರು ಆಟ ತರ್ಬೇಕಾಯ್ತು, ಆಟ ಹಾಕಬೇಕಾದ.
ಆ
ಯೋಗಿ ಹೇಳು.
ಇವಾಗ ಇನ್ನ ಬರ್ಲೇ ಇಲ್ಲಪ್ಪ ಅವನು.
ಅವ್ರೇನು ಬಂದು ಬಂದಿದ್ದಾರೆ, ಬರ್ತಾ ಇದ್ದಾರಂತೆ.
ಆಯ್ತಾಯ್ತು. ಈಗ ಹೇಳ್ರಪ್ಪ, ಈಗ ಯಾರು ತೀಟೆ ಆಡಿದ್ರು ಇಲ್ಲಿ ಹೇಳ್ರಪ್ಪ ಈ ಗೈಸ್ಗೆ. ಹ್ಮ್ ಅವನ ನೀನ್ ಯಾರಪ್ಪ?
ಹ್ಞೂ
ಯಾರಪ್ಪ ತೀಟೆ ಆಡಿದ್ದು? ಅವ್ರ ಅವನ ತೋರ್ಸು ಕೈ ಯಾಕೆ ಅಂತ ತೋರ್ಸು ಕೈಯ.
ಹ್ಞೂ
ಅವನು ಗುಡ್ಡ ಯಾರೀಗ? ಗುಡ್ಡ ಯಾರು? ಇನಿ ಇವು ಗುಡ್ಡ ಅವನಂತೆ. ಹ್ಮ್ ಸರಿ, ಇದು ಇಲ್ಲಿ ಯೂಟ್ಯೂಬ್ಗೆ ಮಾತಾಡು ಪಪ್ಪು.
ಆಯ್ ಅನ್ನೊಂದ. ಹ್ಞೂ, ಆಯ್ ನೀನನ್ನು ನೀನು ಆಯ್ ಅನ್ನು.
ಕೈ ತೋರ್ಸು, ನೀನ್ ತೋರ್ಸು ಪಪ್ಪು.
ನೀನನ್ನ
ಆ ಏನು ಏ, ಇಬ್ರು
ಹ್ಞೂ ಹ್ಞೂ ಗೈಸ್ ನೋಡ್ಬೋದು, ಪ್ರಸಾದ ತಂದಿದ್ದೀನಿ, ಕಳೆ ಬುಗುರಿ ಮಾಡಿಸಿದೀವಿ.
ತರೋಗು ಅದ್ನುವೆ ಅದ್ನ ಇನ್ನೊಂದು ತಗೋಬರ್ಗ ಪಾಪ.
ಹಾಂ, ನೋಡ್ಬೋದು, ಐನೂರು ಪೂಜೆ ಮಾಡ್ತವ್ರೆ. ಬನ್ನಿ, ಇನ್ನೊಂದು ಐತೆ, ಇನ್ನೊಂದು ತರ್ಬೇಕು, ಹಂಗೆ ತಗೊಬಂದ್ಬಿಡ್ತೀನಿ. ನೋಡ್ಬೋದು, ಎಲ್ಲ ತಂದ್ ಮಾಡಾಯ್ತು. ಪ್ಯಾ ನಮ್ ಪ್ಯಾ ಬಂದಿದ ಇಟ್ಕೋಕೆ. ನೋಡ್ಬೋದು, ತಂದೈತೆ ಎಲ್ಲ. ಗಣೇಶಂಗೂ ಪೂಜೆ ನಡೀತೈತೆ. ಐನೂರು ಪೂಜೆ ಮಾಡ್ತಾವ್ ನೋಡಿ ಗೈಸ್. ಹಾ, ಬನ್ನಿ, ಈಗ ಹಾರ ಹಾಕೋಣ ಗಣೇಶಂಗೆ. ಗೈಸ್ ನೋಡ್ಬೋದು, ಪೂಜೆ ಐತೈತೆ.
ನನ್ ಫೋನ್ ಬರ್ಲಿಲ್ಲಪ್ಪ, ನಿಜ ಬರ್ಲಿಲ್ಲ.
ಗೈಸ್ ನೋಡಿ, ಗಣೇಶನ ಪೂಜೆ ನಡೀತೈತೆ ಈಗ. ಕಾಣಿಸ್ತಾ ಇದೆ ಅಣ್ಣ. ಆಯ್.
ಹಾಯ್.
ಹಾ, ಮತ್ತೆ ಅಣ್ಣ ಸಮಾಚಾರ?
ಏನಿಲ್ಲ ಕಣಪ್ಪ, ಎಲ್ಲ ಹನುಮಾಪುರ ದೊಡ್ಡ ಎಲ್ಲ ನನ್ನ ಯುವ ಮಿತ್ರರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಿನ್ನ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ನಾನು ತಿಳ್ಸಕ್ಕೆ ಬಹಳ ಇಷ್ಟಪಡ್ತೀನಿ.
ಹಾ
ಯೂತ್ಸ್ ಅಷ್ಟೇ ಎನರ್ಜಿ ಆಗಿದ್ದಾರೆ, ಹಂಗೆ ಮುಂದಕ್ಕೂ ಎಲ್ಲ ಜೊತೆಲಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಹಾ ಹಾ ಸರಿ ಅಣ್ಣ. ಹಾ
ಒಳ್ಳೇದಾಗ್ಲಿ ಎಲ್ಲಾರ್ಗು. Thank you brother. ಬನ್ನಿ ಎಲ್ಲ.
ಹಿಂದೆ ಹಿಂದೆ ಹೋಗ್ಬೇಕು.
ಗೈಸ್ ನೋಡ್ಬೋದು ನಮ್ಮೂರವ್ರ ಗ್ಯಾಂಗು.
ನಡೀರಪ್ಪ.
ಸರಿ
ಅಣ್ಣ
ಸರಿ ಹಾ ಹಾ ಸರಿ ಅಣ್ಣ, ಆಯ್ತು.
ಗೊತ್ತಿಲ್ಲಪ್ಪ, ಆಲ್ the best. ಹಾ, ಯಾರು ಗೊತ್ತಿಲ್ಲ, ಒಂದ್ ಒಂದ್ ವಿಡಿಯೋ ವೈರಲ್ ಆಗ್ಬೇಕಷ್ಟೇ.
ಹಾ ಅಷ್ಟೇ ಅಣ್ಣ,
ವೈರಲ್ ಆದ್ರೆ you will go viral. ಹಾ, ಮಾಡು ಮಾಡು ಮಾಡು, ಈ ಲೋಕಲ್ ಕಂಟೆಂಟ್ ಮಾಡು ಆದಷ್ಟು, ಆಯ್ತಾ?
ಅದಕ್ಕೆ ಕಾಯ್ತಾ ಇದೀನಿ ನಾನು ಅಷ್ಟೇ. ಹಾ ಅದೇ ಮಾಡ್ತಾ ಇರೋದಣ್ಣ, ಆದಷ್ಟೆಲ್ಲ ನಮ್ಮೂರಲ್ಲೇ ಜಾಸ್ತಿ ಮಾಡೋದು.
ಹಾ, ನಿಮ್ಮೂರ್ದೇ ಮಾಡು, ಸುತ್ತಮುತ್ತ ಮಾಡು.
ಹಾ
You will never know. ಅದ್ ಯಾವ ಅದನ್ನ ನೋಡ್ಬಿಟ್ಟು ಸಿಟಿ ಜನ ನೋಡ್ಬಿಟ್ಟು ಇರಪ್ಪ ಇದು ಒಂದು ಹಳ್ಳಿ ವಾತಾವರಣ ಅಂತ ನೋಡ್ಬಿಟ್ಟು ಇನ್ನ ಜಾಸ್ತಿ ಜನ ಆಗ್ಲಿ. Okay, very good, all the best.
ಹಾ ಪರವಾಗಿಲ್ಲ, ನಡೀತೈತೆ ಅಣ್ಣ. ಹಾ ಸರಿ ಅಣ್ಣ.
ನಿನ್ಗೆ ಅದೇ ಇದೆಲ್ಲ ಬರ್ಲಿ, ಅದು ಯೂಟ್ಯೂಬ್ ಗೋಲ್ಡು ಸಿಲ್ವರು ಎಲ್ಲ ಬರ್ಲಿ,
ಹಾ ಸಿಲ್ವರ್ ಎಲ್ಲ
ಪ್ರೈಸ್ಗಳೆಲ್ಲ ಬರ್ಲಿ.
ಒಳ್ಳೇದಾಗ್ಲಿ. ಓಕೆ ಅಣ್ಣ.
ಹಾ ಹಾ ಗೈಸ್
ಆಗ್ಲಿ
ಮೊದ್ಲು ತಿಂದವ್ರಿಗೆ ಬೇದಿ ಆಗೋಲಿ, ಅವ್ರಿಗೆ ಬರಬಾರ್ದು. ಅದು ತಿರ್ಸಲಿ ಕಕ್ಕದ ಜೊತೆಗೆ ಅವು ಇವು ಏನೇ ಇದಾವೆ ಎಲ್ಲ ಬಂದ್ಬಿಡ್ಲಿ.
ಏಯ್ ಲೈವ್ ಆಯ್ತಾ ಅದು?
ಹಾ ಆಗ್ಲಿ.
ಗೈಸ್ ಆ ಗಣೇಶ ಹತ್ರ ಸ್ವೀಟ್ ಮಡಗಿದ್ದೆಲ್ಲ ತಿನ್ಬಿಟ್ಟವ್ರೆ.
ಎತ್ಕೊಟ್ಟವ್ರಿಗೆ ಅಂತೂ ಎತ್ಕೊಟ್ಟವ್ರಿಗೆ
ತಿನ್ಬಿಟ್ಟವ್ರೆ, ತಿಂದಿರೋರ್ಗೆ ಯಾರು ಬೈತವ್ರಿಗಾರ ಎಲ್ಲ ಅಲ್ಲಿ ನಿಮ್ಗೆ ಯಾವ್ದು
ಎತ್ಕೊಟ್ಟವ್ರ ಕೈ
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹಿಂಗಾಗ್ಲಿ ಏನು, ಫಸ್ಟ್ ತಿಂದವ್ರ ಕೈ ಹಿಂಗಾಗ್ಲಿ ಏನು.
ಪ್ರತಿಂದ ನಾನೇ.
ಗೈಸ್ ಫೈನಲಿ ಮುಗೀತು, ಆ ಪೂಜೆ ಎಲ್ಲ ಮಾಡಿಸಿ ನೋಡ್ಬೋದು ಎಲ್ಲ ಮುಗೀತು. ಈಗ ಏನಪ್ಪ ಅಂದ್ರೆ ಹುಡುಗರುಗಳು ಬರ್ತಾವ್ರೆ. ಈಗ ಇವಾಗ ಒಂದು ರೀಲ್ಸ್ ಮಾಡೋಣ ಅಂತ ಅನ್ಕೊಳ್ತೀನಿ ನಾವು.
ಅಣ್ಣ ದಿನ ಯಾಕೆ ನಮ್ಮ ಎಲ್ಲ ಸೌಂಡ್ ಇಲ್ಲ.
ಗೈಸ್ ಸಾಗರಣ ಏನೋ ಮಾತಾಡ್ತಾರಂತೆ, ಆನ್ ಮಾಡ್ಬಿಟ್ಟು ಬಂದಣ, ಆನ್ ಮಾಡೋಣ ಅಲ್ಲಿ.
ಅಲ್ಲಾದ್ ಮಾಡ್ಲಾ?
ಹಲೋ ಪ್ರದಿ
ಹಲೋ
ಮಾತಾಡು.
ಪ್ರದಿ,
ಯಾಕಣ್ಣ
ಹೇಳು ಈಗ ಒಳ್ಳೆ ಸರಿ.
ಹೇಳ ಏನ್ರ
ನಮ್ಮೂರಲ್ಲಿ ಕೇಳಿಸ್ತಾ ಇದ್ದದೆ
ಹ್ಞೂ
ಈ ಬಾಕ್ಸ್ ಇದೆ ಬತ್ತಲ್ಲ ಇದು.
ಬಾಕ್ಸ್ ಬರೋದು.
ಹಲೋ ಹಲೋ,
ಗಗನ್ ಗಗನ್
ಅಪ್ಪ ಜನ ತಗೊಂಡ ಕೈ
ಅಪ್ಪಾಜಣ್ಣ ಅಪ್ಪಾಜಣ್ಣ ಬನ್ನಿ. ಆ ಬನ್ನಿ ಇಲ್ಲೇ ಒಂಬಳ ತರ್ಸೋಣ.
ಅಣ್ಣ ಇಷ್ಟೊತ್ತಲ್ಲಿ ಮರ ಇರ್ತಾರೆ ಯಾರಿಗೆ? ಸರಿ
ಪ್ರದಿ ಇಲ್ಲೇ ಇರಪ್ಪ, ದಸಮದ ಕಾರ್ಯಕ್ರಮ ಐತೆ. ಪ್ರತಿಯವರಿಂದ ಒಂದು ಭಕ್ತಿ ಗೀತೆಯನ್ನು ಹಾಡುತ್ತಿದ್ದಾರೆ. ಅವ್ರಿಗೆ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸ್ಬೇಕು. ನಮ್ಮ ಪುಟ್ಟಣ್ಣ ಕೃಷ್ಣಪ್ಪ ಅವ್ರ ಮಗ ಪ್ರದಿ
ಪ್ರತಿ ಅಣ್ಣವ್ರು ನೋಡಿ ಇಲ್ಲಿ ನಿಂತಿದ್ದಾರೆ.
ಪ್ರದಿ ಬರುತ್ತಿದ್ದಾರೆ ಸ್ಟೇಜ್ ಮೇಲೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಸಚಿನ್ ಅವರು,
ಸಚಿನ್ ಅಲ್ಲ ಕಣ, ಕಿರಣ.
ಕಿರಣ ಕಿರಣ
ಕಿರಣ್ ಕಿರಣ್ ಅವರು ಸ್ವಾಗತಿಸ್ಬೇಕು ಪ್ರದಿ ಅವ್ರನ್ನ.
ನೀರು ಸುರಿದ್ರ ಮೂಲಕ
ಹಾ ಚಪ್ಪಾಳೆ ಬನ್ನಿ.
ಕುಚಿಕು ಕುಚುಕು ಆಡೋಣ. ತರ್ತೀನಿ ನಾನು. ಗೈಸ್ ನೋಡಿ, ಯಾವಾಗಿಂದ ಆಡಿದ್ದು ಎಲ್ಲೋ ಹೋಗ್ಬೇಕಾರೆ ಚೆನ್ನಾಗ್ ಆಡೋ ಮಾತ್ರ.
ನೀನು ಆಯ್ತು ಲೈವಲ್ಲಿ.
ಈಗ ನೀನು ಹತ್ತು ಗಂಟೆಗೆ ಬಾ, ನಾನು ಎರಡು ಹೇಳ್ತೀನಿ.
ಈಗ ಆಡೋದು ಈಗ ಆಡೋದು
ಹೆಂಗಪ್ಪ ಹತ್ತು ಗಂಟೆಗೆ ಬಾ. ಈಗ ಅಪ್ಪ ಜನ ಬರ್ತಾನೆ, ತಾಳ ತಂಬೂರಿ ಎಲ್ಲ ಇರ್ತವಾಗ ಬಾ.
ಯಾರು ಭಜನೆ ಮಾಡ್ತಾರೆ ಅಂದ್ರಲ್ಲ,
ಹಾ, ಈಗ ಏಳು ಎಂಟು ಗಂಟೆಗೇನೋ.
ಎಂಟು ಗಂಟೆ ಇನ್ನು ಬೆಳಗ್ಗೆ ಎಂಟು ಗಂಟೆಗೆ.
ಈಗ ಎಂಟು ಗಂಟೆ ಕಣವು
ಆಯ್ತಲ್ಲ ಎಂಟು ಗಂಟೆ
ಆಗೋಯ್ತ್ಲಾ? ಮತ್ತೆ ಎಷ್ಟು ಗಂಟೆಗೆ ಬದ್ನೆ ಸ್ಟಾರ್ಟು?
ನೈಟು ಆ ತಗೋಬೈ ತಗೋ ಹೊಡಿತಾ ಇರ್ತಾನೆ.
ಓ ನೈಟು. ಓ ಬಂದ್ರು ಜನ
ಹಿಂದೆ ಬಂದವರು ಭಜನೆ ಮಾಡೋರನ್ನು ತೋರ್ಸು.
ಭಜನೆ ಮಾಡೋರು ಇವ್ರೇ. ಗೈಸ್, ಇವತ್ತು ಭಜನೆ ಐತೆ ನಮ್ಮೂರಲ್ಲಿ, ಭಜನೆ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ಹಾಗೆ ನಮ್ಮ ಪ್ರದೀಪನಿಂದ ಕಾರ್ಯಕ್ರಮವಿದೆ, ರಸಮಂಜರಿ ಕಾರ್ಯಕ್ರಮ ನಮ್ಮ ಪ್ರದೀಪ್ ಅವರಿಂದ.
ಹಾ
ದಯವಿಟ್ಟು ಎಲ್ಲಿದ್ರು ಬೇಗ ಬರಬೇಕು ಸ್ಟೇಜ್ ಮೇಕೆ. ಅಭಿಮಾನಿಗಳು ನಿಮ್ಗೋಸ್ಕರ ಕಾಯ್ತಿದ್ದಾರೆ. ನಮ್ಮ ಕೃಷ್ಣಪ್ಪ ಅವ್ರ ಮಗ ಪುಟ್ಟಣ್ಣವ್ರ ಕೃಷ್ಣಪ್ಪ ಅವ್ರ ಮಗ ಎಲ್ಲಿದ್ರು ಬೇಗ ಬರ್ಬೇಕು ಸ್ಟೇಜ್ ಮೇಕೆ.
ಗೈಸ್, ನಮ್ ಸಾಗರಣ ಈಗ ಸಾರ್ತದಂತೆ, ಈಗ ಭಜನೆದು ಸಾರ್ತಾ ಇದಂತೆ.
ನೀನ್ ಕರೆಕ್ಟ್ ದಿನ ಮಾಡೋಣ.
ನೋಡಿ ಗೈಸ್, ನಮ್ಮ ಸಾಗರಣ ಹೆಂಗೆ ಸಾರ್ತಾರೆ ಈಗ.
ಏನ್ ಏನ್ ಫಸ್ಟ್ ಏನು
ಏ ಇದು ಮಾಮೂಲಿ ಭಜನೆ ಸ್ಟಾರ್ಟ್ ಆಯ್ತು ಕೆಲವೇ ಕ್ಷಣದಲ್ಲಿ ಅಂತ ಹೇಳು.
ಏ ಹಂಗನ್ಬಿಡಕಣ, ಊರಿನ ಗ್ರಾಮಸ್ಥರ ವಿನಂತಿ.
ಊರಿನ ಗ್ರಾಮಸ್ಥರಲ್ಲಿ ವಿನಂತಿ, ಕೆಲವೇ ಕ್ಷಣಗಳಲ್ಲಿ ಭಜನೆ ಪ್ರಾರಂಭವಾಗುತ್ತಿದೆ ನಮ್ಮ ಪ್ರದೀಪ್ ಅವರಿಂದ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆಯವರು ಆಕರ್ಷಿಸಬೇಕು.
ದೇವ್ರು ನಿನ್ನ ಜೀವನ ಮೆಚ್ಚಲ್ಲ ನಿನ್ನ.
ಸೌಂಡ್ ಕೊಂಡು ಇನ್ನೊಂದ್ಸಿ ಹಂಗೆ. ಬ್ಯಾಂಗಲ್ ಬ್ಯಾಂಗಲ್ ಬ್ಯಾಂಗಲ್. ಅಣ್ಣ ಒಂಟೆ ಹೋಯ್ತಾರ ನೋಡಿ ಅಲ್ಲಿ.
ನೋಡಿ ಗಾಯ್ಸ್, ಪ್ರಜೇಣ ಹೊಂಟೋದ್ರು. ಕೂಗೋಣ ಪ್ರಜೇಣನ. ಆಮೇಲೆ ತುಂಬ ದಿವಸ ಆಗ್ಬಿಟ್ಟಿತ್ತು, ಫಾರಮ್ ಲಾಗು ಮಾಡಿರಲಿಲ್ಲ, ಮತ್ತು ನಾವು ಮರಿನೂ ಬಿಡಿಸ್ಕೊಂಡಿರಲಿಲ್ಲ. ಎರಡು ತಿಂಗಳು ಮೂರು ತಿಂಗಳು ಹತ್ರ ಸುಮಾರು ಒಂದು ಎರಡು ಒಂದೂವರೆ ತಿಂಗಳು ಗ್ಯಾಪೇ ಆಗೋಗ್ಬಿಟ್ಟೈತೆ, ಬಿಡಿಸ್ಕೊಂಡೇ ಇರಲಿಲ್ಲ. ನೋಡ್ಬೋದು ಮರಿ ಬಂದೈತೆ, ಬಿಡಬೇಕಷ್ಟೇ ಈಗ. ಬನ್ನಿ ಎಣ್ಸ್ಕೊಂಡು ಬರೋಣ. ಗೈಸ್ ನೋಡ್ಬೋದು, ಎಲ್ಲ ಮನೆಯನ್ನು ಬಿಟ್ಟಾಯಿತು. ನೋಡಿ ನಮ್ಮ ಅಮ್ಮನೂ ಬಂದವ್ರೆ, ನೋಡ್ಬೋದು ಎರಡು ಮನೆಯೂ ಬಿಟ್ಟಾಯಿತು. ಟೋಟಲ್ ಬಂದಿರೋದು ಮರಿ ಎರಡು ಸಾವಿರದ ನೂರ ನಲ್ವತ್ತು ಮರಿ ಬಂದೈತೆ. ಪರವಾಗಿಲ್ಲ, ಮರಿ ಚೆನ್ನಾಗೈತೆ ಗ್ರೋತು. ಮತ್ತು ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಷ್ಟ ಈ ಲಾಗು. ಮತ್ತು ಗಣೇಶ ಬಿಡೋದು ಮೂರನೇ ತಾರೀಕು, ಎರಡನೇ ತಾರೀಕು ಮಂಗಳವಾರ ಬಿಡ್ತೀವಿ. ಅಪ್ಲೋಡ್ ಮಾಡೋದು ಮೂರನೇ ತಾರೀಕು ನಾಲ್ಕು ಗಂಟೆ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತೀನಿ. ಆ ಲಾಗ್ ಮಾತ್ರ ಮಿಸ್ ಮಾಡ್ಕೊಬೇಡಿ, ಮಸ್ತಾಗಂದ್ರೆ ಮಸ್ತಾಗಿರುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Bye bye guys.
Bye bye, tata, good bye, Gaya.